CITUವಿನ ರಾಜ್ಯಾಧ್ಯಕ್ಷರು, ಅಂಗನವಾಡಿ ನೌಕರರ ಸಂಘದ ಅಧ್ಯಕ್ಷರಾದ ಕಾಮ್ರೇಡ್ ವರಲಕ್ಷ್ಮಿ ರವರಿದ್ದಾರೆ, ಅವರಿಗೆ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ಈ ಹೋರಾಟವನ್ನ ಬೆಂಬಲಿಸಿ ನಡ್ಸ್ಕೊಡ್ಲಿಕ್ಕೆ ನಿರಂತರವಾಗಿ ಹೋರಾಟದಲ್ಲೇ ತೊಡಕೊಂಡಿರುವಂತ CITUವಿನ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಮೀನಾಕ್ಷಿ ಸುಂದರಂ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. CITUವಿನ ಹಿರಿಯ ನಾಯಕರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು, ಹಿರಿಯ ಸಂಗಾತಿ, CITUವಿನ ಉಪಾಧ್ಯಕ್ಷರಾದಂತಹ ಕಾಮ್ರೇಡ್ VJK Nair ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಗೆ CITUವಿನ ರಾಜ್ಯ ಉಪಾಧ್ಯಕ್ಷರಾದಂತಹ ಕಾಮ್ರೇಡ್ ಜೈರಾಮ್ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. ಕಾಮ್ರೇಡ್ ಬಾಲಾಜಿ ರಾವ್ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. CITUವಿನ ಕಾರ್ಯದರ್ಶಿ ಕಾಮ್ರೇಡ್ ಸೈಯದ್ ಮುಜೀಬ್ ಅವರಿದ್ದಾರೆ, ಅವ್ರಿಗೆ ಸ್ವಾಗತವನ್ನ ಕೋರ್ತೇನೆ. ಮತ್ತೊಬ್ಬ ಕಾರ್ಯದರ್ಶಿ ಕಾಮ್ರೇಡ್ ಕುಮಾರಿ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. ಹಾಗೆ CITUವಿನ ರಾಜ್ಯ ಪದಾಧಿಕಾರಿಗಳು ಈ ವೇದಿಕೆಯಿಂದ ಹೊರಗಡೆ ಇದ್ರೆ ಅವರು ವೇದಿಕೆಗೆ ಬರ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಮತ್ತೆ ಅಂಗನವಾಡಿ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳು, ಈಗಾಗ್ಲೇ ನಾನು ಎಲ್ಲ ಜಿಲ್ಲೆ ಹೆಸರನ್ನ ಹೇಳಿದ್ದೀನಿ, ಅವರನ್ನ ವೇದಿಕೆಗೆ ಕೂಡ ಬರ್ಮಾಡ್ಕೊಂಡಿದ್ದೀನಿ. ವೇದಿಕೆಯಲ್ಲಿರುವ ಎಲ್ಲಾ ರಾಜ್ಯ ಪದಾಧಿಕಾರಿಗಳಿಗೆ ಈ ಸಭೆಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ವೇದಿಕೆಯ ಎದುರುಗಡೆ ಇರೋ ಬೀದರಿಂದ ಚಾಮರಾಜನಗರದವರೆಗೆ ಎಲ್ಲ ಜಿಲ್ಲೆಗಳಿಂದ ಟ್ರೈನ್ ಅಲ್ಲಿ ಮತ್ತೆ ಬಸ್ಸಲ್ಲಿ ಬಹಳ ಕಷ್ಟಕರವನ್ನ ಪಟ್ಟು ತ್ರಾಸನ್ನ ಪಟ್ಟು ಬಂದಿರುವಂತಹ ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರಿಗೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸಂಗಾತಿಗಳೇ, ಈ ಮಧ್ಯೆ ಕೂತಂತವ್ರು ಮೀಡಿಯಾದವ್ರು ಬರ್ತಾರೆ. ನಾವು ಹೋರಾಟ ಮಾಡಿದ್ದು ಗೊತ್ತಾಗ್ಬೇಕಾ ಬೇಡ್ವಾ? ಸರ್ಕಾರದ ಗಮನವನ್ನ ಸೆಳಿಬೇಕಾದ್ರೆ ಗ್ರಾಮಗಳಲ್ಲಿ, ನಮ್ಮ ನಮ್ಮ ಗ್ರಾಮಗಳಲ್ಲಿ ನಾವೇನೆಲ್ಲ ಕಷ್ಟವನ್ನ ಅನುಭವಿಸ್ತಾ ಇದೀವಲ್ಲ, ಆ ಜನಕ್ಕೆ ಗೊತ್ತಾಗ್ಬೇಕಾದ್ರೆ, ಇಡೀ ಸಮಾಜಕ್ಕೆ ಗೊತ್ತಾಗ್ಬೇಕಾದ್ರೆ ಮಾಧ್ಯಮ ಬಹಳ ಮುಖ್ಯ. ಹಾಗಾಗಿ ಮಾಧ್ಯಮದವರಿಗೆ ನಾವು ಬರ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಕು. ಈ ಮಧ್ಯೆ ಒಂದು ಲೈನ್ ಪೂರ್ತಿ ಗ್ಯಾಪ್ ಹಿಂದೆ ಸರಿಬೇಕು, ಸ್ವಲ್ಪ ಮುಂದೆ ಬರ್ಬೇಕು, ಅವ್ರು ಬರ್ಲಿಕ್ಕೆ ದಾರಿ ಮಾಡ್ಬೇಕು. ಇಲ್ಲಿ ಕೂತವ್ರು ಮುಂದೆ ಆ ಬ್ಯಾಗನ್ನ ತೆಗಿರಿ, ಹಿಂದೆ ಇಟ್ಕೊಳ್ಳಿ, ಜಾಗ ಮಾಡ್ಕೊಡಿ ಒಂದು ಸೈಡ್ ಅಲ್ಲಿ. ಇಲ್ಲಿ ಸರಿರಿಮ್ಮ, ಹಿಂದೆ ಸರಿರಿಮ್ಮ, ಒಂದು ಲೈನ್ ಬಿಡ್ರಮ್ಮ.
ಸಂಗಾತಿಗಳೇ, CITU ಈಗಾಗ್ಲೇನೆ ಬಜೆಟ್ ಪೂರ್ವ ಇಡೀ ದುಡಿಯುವ ಶ್ರಮಜೀವಿಗಳ ಹೋರಾಟವನ್ನ ಮಾಡ್ಬೇಕು ಅಂತ ಹೇಳಿ ಯೋಜನೆಯನ್ನ ರೂಪಿಸಿ ಈಗಾಗ್ಲೇ ಕಳೆದ ಒಂದು ತಿಂಗಳಿನಿಂದ ಗ್ರಾಮ ಮಟ್ಟದ ಸಮಿತಿಗಳನ್ನ ಮಾಡೋದ್ರ ಮೂಲಕವಾಗಿ, ಗ್ರಾಮಗಳಲ್ಲಿ ಪ್ರಚಾರಗಳನ್ನ ಮಾಡೋದ್ರ ಮೂಲಕವಾಗಿ, ಜಾಥಾಗಳನ್ನ ಮಾಡೋದ್ರ ಮೂಲಕವಾಗಿ ಶ್ರಮಜೀವಿಗಳಿಗೆ ಈ ಬಜೆಟ್ ಅಲ್ಲಿ ಏನಾದ್ರೂ ಈ ಸರ್ಕಾರ ಆರ್ಥಿಕವಾಗಿ ನೀಡ್ಬೇಕು, ಕಾನೂನುಗಳನ್ನ ಬದಲಾವಣೆ ಮಾಡಬಾರ್ದು, ಬೆಲೆ ಏರಿಕೆಯನ್ನ ತಡೆಗಟ್ಟಬೇಕು, ಹೊಸ ಆರ್ಥಿಕ ನೀತಿಗಳನ್ನ ಈ ರಾಜ್ಯದಲ್ಲಿ ತರಬೇಕು ಅನ್ನೋ ಉದ್ದೇಶವನ್ನ ಇಟ್ಕೊಂಡು ಈಗಾಗ್ಲೇನೆ 3ನೇ ತಾರೀಕಿಂದ ಇವತ್ತಿನವರೆಗೆ ನಿರಂತರವಾಗಿ ಅಹೋರಾತ್ರಿ ಧರಣಿಯನ್ನ ಏರ್ಪಡಿಸಿದೆ. ಮೊದಲಾಗಿ 3ನೇ ತಾರೀಕು ಈ ರಾಜ್ಯದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇರುವಂತ ಗ್ರಾಮ ಪಂಚಾಯಿತಿ ನೌಕರರು ಬಂದು ಹೋರಾಟವನ್ನ ಮಾಡಿದ್ದಾರೆ. ಅವರು ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ರು. ನಂತರ 4ನೇ ತಾರೀಕು ನಮ್ಮ ಗ್ರಾಮಗಳಲ್ಲಿ ಶಾಲೆಗಳಲ್ಲಿ ಅಡಿಗೆ ಮಾಡುವಂತ ನಮ್ಮ ಸಹೋದರಿ ಬಿಸಿ ಊಟದ ಕಾರ್ಯಕರ್ತರು ಅವರು ಬಂದು ಸಹ 10,000ಕ್ಕಿಂತ ಹೆಚ್ಚು ಸಂಗಾತಿಗಳು ಬಂದು ಹೋರಾಟವನ್ನ ಮಾಡಿ ಹೋಗಿದ್ದಾರೆ. ನಂತರ ನಮ್ಮ ನಮ್ಮ ಗ್ರಾಮಗಳಲ್ಲಿ ನಮ್ಮ ಅಣ್ಣ ತಮ್ಮಂದ್ರು ಕೂಡ ಬಹಳಷ್ಟು ಜನ ಕಟ್ಟಡ ಕಾರ್ಮಿಕರಾಗಿದ್ದಾರೆ. ಅಂತ ಕಟ್ಟಡ ನಿರ್ಮಾಣದಲ್ಲಿ ಕೆಲಸ ಮಾಡುವಂತ ಕಟ್ಟಡ ಕಾರ್ಮಿಕರು ಬಂದು ಹೋರಾಟವನ್ನ 5ನೇ ತಾರೀಕಲ್ಲಿ ಮಾಡಿದ್ದಾರೆ. ನಿನ್ನೆ 6ನೇ ತಾರೀಕು ನಿನ್ನೆ ಕೈಗಾರಿಕೆಗಳಲ್ಲಿ ಕೆಲಸ ಮಾಡೋರು, ಮುನ್ಸಿಪಲ್, ಬೀಡಿ ಕಟ್ ಮತ್ತೆ ಮನೆ ಕೆಲಸದಲ್ಲಿ ಕೆಲಸ ಮಾಡೋರು, ಮತ್ತೆ ಬೇರೆ ಬೇರೆ ಪ್ಲಾಂಟೇಶನ್ ಅಲ್ಲಿ ಕೆಲಸ ಮಾಡುವಂತವ್ರು, ಬೇರೆ ಬೇರೆ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವಂತವ್ರು, ಹೋಟೆಲ್, ಟೈಲರ್ಸ್, ಹಮಾಲಿ ಕಾರ್ಮಿಕರು ಎಲ್ಲರೂ ಕೂಡ ಜೊತೆಯಾಗಿ ನಿನ್ನೆ ಇಡೀ ದಿನ ಹೋರಾಟವನ್ನ ಅವರು ಮಾಡಿದ್ದಾರೆ. ಇವತ್ತು ಮಾರ್ಚ್ 7, ಇವತ್ತು ರಾಜ್ಯದ ಬಜೆಟ್. ನೀವೆಲ್ರೂ ಕೂಡ ಬರೋವಾಗ್ಲೇ ಬಹಳಷ್ಟು ಆಶಯಗಳನ್ನ ತಗೊಂಡ್ ಬಂದಿದ್ದೀರಿ. ಇವತ್ತು ಬಜೆಟ್ ಇದೆ. 2022ರಿಂದ ಸರ್ಕಾರ ಏನನ್ನು ಮಾಡಿಲ್ಲ. ಕೇಂದ್ರ ಸರ್ಕಾರದ ಬಜೆಟ್ ಅಲ್ಲಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ವಿ. ಆದ್ರೆ ಕೇಂದ್ರದ ಸರ್ಕಾರದ ಬಜೆಟ್ 7 ವರ್ಷಗಳಾದ್ರೂ 7 ಪೈಸವನ್ನು ಬಿಡುಗಡೆ ಮಾಡ್ಲಿಲ್ಲ. ಮತ್ತೆ ಈ ಬಾರಿ ಮತ್ತೆ ಮೂರನೇ ಬಾರಿಗೆ ಬಂದಂತ ಸರ್ಕಾರದ ಮೇಲೆ ನಿರೀಕ್ಷೆ ಇಟ್ಕೊಂಡ್ವಿ, ಅದು ಕೂಡ ಹೊಸ ಆಗಿದೆ. ಬಂಡವಾಳಗಾರರ ಪರವಾದ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಕೆಲಸಗಳನ್ನ ಮಾತ್ರ, ಯೋಜನೆಗಳನ್ನ ದಿನಕ್ಕಿಂತ ದಿನಕ್ಕೆ ಒಂದೊಂದು ಹೊಸ ಹೊಸ ಯೋಜನೆಗಳನ್ನ ತರ್ತಾರೆ. ತಂದಂತ ಸಂದರ್ಭದಲ್ಲಿ ಆ ಯೋಜನೆಯಲ್ಲಿ ಕೆಲಸವನ್ನ ಜಾರಿ ಮಾಡುವಂತ ಕಾರ್ಯಕರ್ತರು ಈ ಸರ್ಕಾರಗಳಿಗೆ ನೆನಪಾಗೋದಿಲ್ಲ.
ಹಾಗಾಗಿನೇ CITU ಇವತ್ತು ಈ ಹೋರಾಟವನ್ನ ಮತ್ತೆ ಆರ್ಗನೈಸ್ ಮಾಡಿರುವಂತದ್ದು. ಇವತ್ತು ಬಜೆಟ್ ಇದೆ, ನಮ್ಮ ಪರವಾಗಿ ಏನ್ ಬರುತ್ತೆ ನೋಡೋಣ, ಆ ನಂತರ ಸಂಘಟನೆ ತೀರ್ಮಾನವನ್ನ ಮಾಡತ್ತೆ. ಹಾಗಾಗಿ ನಾವು ಪ್ರಮುಖವಾದ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಹೋರಾಟಕ್ಕೆ ಬಂದಿದ್ದೇವೆ. ನಮ್ಮ ಬೇಡಿಕೆ ಈಗಾಗ್ಲೇ ತಮ್ಮೆಲ್ರಿಗೂ ಗೊತ್ತಿದೆ ಅಂತ ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಈಗಾಗ್ಲೇ ತಮ್ಮೆಲ್ರಿಗೂ ನಾವು ಜನವರಿ 6ನೇ ತಾರೀಕು ಕೊಟ್ಟಂತ ನಿಮಗೆ ಪೋಸ್ಟರ್ಗಳಲ್ಲಿ ಮುದ್ರಣವನ್ನ ಮಾಡ್ಕೊಟ್ಟಿದ್ದೇವೆ, ತಿಳುವಳಿಕೆ ಪತ್ರವನ್ನ ಕೊಟ್ಟಿದೆ. ಡಿಸೆಂಬರ್ 17, 18 CITU ನೇತೃತ್ವದಲ್ಲಿ ಅಹೋರಾತ್ರಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ತಾವೆಲ್ಲರೂ ಕೂಡ ಹೋರಾಟವನ್ನ ಮಾಡಿದ್ದೀರಿ. ಆ ಬೇಡಿಕೆಗಳನ್ನ ಮತ್ತೊಮ್ಮೆ ಇಟ್ಕೊಂಡು ನಾವು ಇವತ್ತು ಹೋರಾಟಕ್ಕೆ ಬಂದಿದ್ದೇವೆ. ಹಾಗಾಗಿ ನಾವು ಈ ಹೋರಾಟವನ್ನ ಯಶಸ್ವಿ ಮಾಡೋಣ. ತಾವೆಲ್ಲರೂ ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ಕೂತ್ಕೊಳ್ಬೇಕು, ನಿಲ್ಬಾರ್ದು. ನಮ್ಮ ಹೋರಾಟ ಇನ್ನೊಂದು ಅರ್ಧ ಗಂಟೆಗೆ ಏನು ಮುಗಿಯೋದಿಲ್ಲ. ಹಾಗಾಗಿ ನಮ್ಮ ಹೋರಾಟ ಸಂಜೆವರೆಗೂ ಇರುತ್ತೆ, ಆ ನಂತರ ತೀರ್ಮಾನ ಆಗತ್ತೆ ಏನ್ ಮಾಡ್ಬೇಕು ಅನ್ನೋದು. ತಾವೆಲ್ಲರೂ ಕೂತ್ಕೊಳ್ಬೇಕು. ನಮ್ಮ ಹಿರಿಯ ನಾಯಕರು ಮತ್ತೆ ನಮ್ಮ CITUನ ಎಲ್ಲ ರಾಜ್ಯ ಪದಾಧಿಕಾರಿಗಳು ಬಹಳಷ್ಟು ಜನ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮನ್ನ ಉದ್ದೇಶಿಸಿ ಮಾತಾಡ್ತಾರೆ. ನಾವು ಬಹಳಷ್ಟು ವಿಚಾರಗಳನ್ನ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಸಭೆಯ ಉದ್ಘಾಟನೆಯನ್ನ ಹಿರಿಯ ನಾಯಕರಾದಂತಹ CITUವಿನ ಉಪಾಧ್ಯಕ್ಷರಾದಂತಹ ಕಾಮ್ರೇಡ್ VJK Nair ಅವರು ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಪ್ರೀತಿಯ ಕಾರ್ಮಿಕ ಬಂಧುಗಳೇ, ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದು ಅಂಗನವಾಡಿಯ ಹೋರಾಟದಲ್ಲಿ CITUವಿನ ಈ ಮುಖ್ಯವಾದಂಥ ಈ 4 ದಿವಸಗಳ ಹೋರಾಟದಲ್ಲಿ ಪಾಲ್ಗೊಂಡು ಅದಕ್ಕೆ ಒಂದು ಉತ್ತೇಜನವನ್ನು ನೀಡುವಂತ ಕಾರ್ಮಿಕ ಬಂಧುಗಳೇ ಮತ್ತು ಇವತ್ತು ವೇದಿಕೆಯಲ್ಲಿ ಕೂತಿರುವಂತ CITUವಿನ ಮತ್ತು ರಾಜ್ಯ ಅಂಗನವಾಡಿ ನೌಕರರ ಅಧ್ಯಕ್ಷರಾದಂಥ ಕಾಮ್ರೇಡ್ ವರಲಕ್ಷ್ಮಿ ಅವರೇ, ಈ ಹೋರಾಟದಲ್ಲಿ ಅದಕ್ಕೆ ಒಂದು ಮುಖ್ಯ ಒಂದು ದಾರಿಯನ್ನು ತೋರಿಸಿ ಈ ಹೋರಾಟವನ್ನು ನಡೆಸಲಿಕ್ಕೆ ಮುಂದಾಗಿರುವಂತಹ ಕಾಮ್ರೇಡ್ ಮೀನಾಕ್ಷಿ ಸುಂದರಂ, ನಮ್ಮ CITUವಿನ ರಾಜ್ಯ ಕಾರ್ಯದರ್ಶಿ ಅವರೇ ಮತ್ತು ಇತರ ಎಲ್ಲ ಪದಾಧಿಕಾರಿಗಳೇ ಮತ್ತು ನಮ್ಮ ಅಂಗನವಾಡಿ ನೌಕರರ ಒಂದು ಸಂಘದ ಪದಾಧಿಕಾರಿಗಳೇ, ಈ ಹೋರಾಟವನ್ನ ಮುಂದೆ ನಡೆಸ್ತಿರುವಂಥದ್ದು ಎರಡು ರೀತಿಯಲ್ಲಿ, ಒಂದು CITUವಿನ ಮುಖ್ಯ ಧೋರಣೆ ಅನುಸರಿಸಿ ಯಾವ ರೀತಿಯಲ್ಲಿ ಹೋರಾಟ ನಡೀತದೆ, ಇನ್ನೊಂದು ರೀತಿಯಲ್ಲಿ ನಿಮ್ಮದೇ ಆದಂತ ಅಂಗನವಾಡಿಯ ಸಮಸ್ಯೆಗಳೇನಿವೆ, ನೀವು ಯಾವ ದಿಶೆಯಲ್ಲಿ ಈ ಹೋರಾಟವನ್ನ ಮುಂದೆ ತಗೊಂಡೋಗ್ತಾ ಇದ್ದೀರಿ, ಈ ಎರಡನ್ನ ಕುರಿತು ನನಗೆ ತಿಳಿದಂತ ಕೆಲವು ಅಂಶಗಳನ್ನ ನಾನು ಮತ್ತೆ ಪ್ರಸ್ತಾಪ ಮಾಡುವಂಥದ್ದು ನನ್ನ ಉದ್ದೇಶವಾಗಿದೆ. ಇಲ್ಲಿ ನನ್ನ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಹಿರಿಯ ನಾಯಕ ಅಂತೇಳಿ ಹೇಳಿದರು. CITU ರಚನೆಯಾದ ದಿನಗಳಿಂದ ನಾನು CITUನ ಜೊತೆಯಲ್ಲಿದ್ದೀನಿ. ಆ ರೀತಿಯಲ್ಲಿ ನಮ್ಮ ನಾಯಕರುಗಳಲ್ಲಿ ಬೇರೆ ಯಾರು ಈಗ ಆ ತಲೆಮಾರಲ್ಲಿ ನೀವು ಕಾಣಕ್ಕೆ ಸಾಧ್ಯ ಇಲ್ಲ. ಅದರಿಂದ CITU ರಚನೆಯಾದಂತ ಉದ್ದೇಶ ಏನಿದೆ ಒಂದು ಮುಖ್ಯ. ಹಲೋ ಹಲೋ, ಯಾರು ಬೇಡದ ಫೋನ್ ಆಫ್ ಮಾಡಿದರೆ ಮಾತ್ರ. ಈ ಮೊಬೈಲ್ ಫೋನ್ ಅಂತ ಹೇಳಿದ್ರೆ ನಮಗೆ ಉಪಯೋಗಕ್ಕೆ ಬರೋದ್ರಿಂದ ಹೆಚ್ಚು ಬೇರೆಯವರು ಉಪಯೋಗಿಸ್ತಾರೆ. ಅದೇ ಉಪದ್ರವ, ಅವರದು ಅಜೆಂಡಾ ಮಾಡ್ತಾರೆ ನೋಡಿ. ಸರ್ಕಾರನೂ ಹಾಗೆ, ನಾವು ಯಾವ ರೀತಿಯಲ್ಲಿ ಸರ್ಕಾರ ನಡೆಸಬೇಕು ಎಂದು ಬಯಸಿದವೋ ಆ ರೀತಿ ಸರ್ಕಾರ ನಡೆಸ್ತಾ ಇಲ್ಲ. ಸರ್ಕಾರ ಬಂಡವಾಳಗಾರರು ಯಾವ ರೀತಿಯಲ್ಲಿ ನಡೆಸಬೇಕು ಅಂತ ಹೇಳಿ ಅವರು ನಡೆಸ್ತಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಇತ್ತೀಚೆಗೆ ಸಿದ್ದರಾಮಯ್ಯ ಆಡಳಿತಕ್ಕೆ ಬಂದಿದ್ದಾರೆ. ಒಂದು ರೀತಿಯಲ್ಲಿ ನಮಗೆ ಸ್ವಲ್ಪ ಸಮಾಧಾನ ಆಯಿತು. ಯಾಕಂತ ಹೇಳಿದ್ರೆ ಬಿಜೆಪಿ ಅವರೇನ್ ನಡೆಸ್ತಾ ಬಂದ್ರು ಅದರಿಂದ ವ್ಯತಿರಿಕ್ತವಾಗಿ ಇವರು ನಡೆಸ್ತಾರೆ ಅಂತೇಳಿ. ಇವರು ಆಡಳಿತಕ್ಕೆ ಬಂದ ದಿನಾನೇ ಅವರೊಂದು ತೀರ್ಮಾನ ಮಾಡಿದರು. ಅವರ ಒಂದು ಪಾಲಿಸಿ ಇದೆ, ಒಂದು 5 ಅಂಶಗಳನ್ನ, ಅದನ್ನು ನಾವು ಜಾರಿ ಮಾಡಿಸ್ತೇವೆ. ಮಹಿಳೆಯರಿಗೆ ಪುಕ್ಕಟ್ಟಾಗಿ ಪ್ರಯಾಣ ಮಾಡಕ್ಕೆ ಅವಕಾಶ ಕೊಡ್ತೇವೆ. ಒಳ್ಳೆಯದೇ, ಯಾಕಂದ್ರೆ ನೀವು ಮಹಿಳೆಯರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದಲ್ಲ ಕರ್ನಾಟಕದಲ್ಲಿ. ಆದ್ರೆ ಹೋಗ್ಬೇಕಾದ್ರೆ ಬೇರೆನೂ ಸ್ವಾತಂತ್ರ್ಯ ಇರ್ಬೇಕು. ನಿಮಗೆ ಸಂಬಳ ಸವಲತ್ತು ಸಿಕ್ಕಿದ್ರೆ, ಸಾಕಷ್ಟು ಕಾಸು ಕೈಯಲ್ಲಿದ್ರೆ, ಈಗ ಗುಲ್ಬರ್ಗಾದವರು ಮ್ಯಾಂಗ್ಳೂರಿಗೆ ಹೋಗ್ಬೋದು, ಧರ್ಮಸ್ಥಳಕ್ಕೆ ಹೋಗ್ಬೋದು, ಇವೆಲ್ಲ ನಿಮಗೆ ಅವಕಾಶ ಸಿಕ್ಕಿದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಮಹಿಳೆಯರಾದ ನೀವು ಮುಂದೆ ಬರುವಂತ ಮಹಿಳೆಯರಾದಂತ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ, ICDS ನಡೆಸ್ಬೇಕಾದ್ರೆ ಏನು, ಯಾವ ಧೋರಣೆ ಇರಬೇಕು? ನಾವು ಭಾರತ ದೇಶದಲ್ಲಿ ಒಂದು ಶತಮಾನದಷ್ಟು ಹೋರಾಟ ಮಾಡಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ಒದಗಿಸಿದಾಗ ಜನರ ಹೋರಾಟದಿಂದ ಅವರೇ ರಚನೆ ಮಾಡಿದಂತ ಸಂವಿಧಾನದಲ್ಲಿ ಇವೆಲ್ಲ ಯಾವ ರೀತಿಯಲ್ಲಿ ತೀರ್ಮಾನ ಮಾಡಬೇಕು ಅಂತ ಹೇಳಿದರ ಬಗ್ಗೆ ಸಿದ್ದರಾಮಯ್ಯನಿಗೆ ಮತ್ತೊಮ್ಮೆ ನೆನಪು ಮಾಡಿಸಿಕೊಡುವಂಥದ್ದು ನನ್ನ ಕರ್ತವ್ಯ ಇದೆ ಎಂದೇಳಿ ನಾನಿಲ್ಲಿ ನಿಂತಿದ್ದೀನಿ. ಭಾರತ ದೇಶ ಸ್ವಾತಂತ್ರ್ಯ ಆದಾಗ ಕಾರ್ಮಿಕರ ಹೋರಾಟನೂ ಅದರಲ್ಲಿ ದೊಡ್ಡ ಒಂದು ಪಾಲಾಗಿ ಇತ್ತು. ಕಾರ್ಮಿಕರ ಹೋರಾಟ ನಡೆದಾಗ ಕಾರ್ಮಿಕರನ್ನ ಯಾವ ರೀತಿಯಲ್ಲಿ ನಡೆಸ್ಕೊಳ್ಬೇಕು ಹೇಳಿ ನಮ್ಮ ದೇಶದ ಸಂವಿಧಾನದಲ್ಲಿ ನಮಗೆ ಸಂವಿಧಾನದ ನಿರ್ದೇಶನ ತತ್ವಗಳು ಅಂತ ಇದೆ, Directive Principles of State Policy. ಅದರಲ್ಲಿ ಹೇಳ್ತಾರೆ ನಮ್ಮ ನಿರ್ದೇಶನ ತತ್ವಗಳಲ್ಲಿ ಆರ್ಟಿಕಲ್ 43, ಸಂವಿಧಾನದ 43ನೇ ಕಲಂ ಏನು ಹೇಳುತ್ತದೆ ಅಂತ ಹೇಳಿದ್ರೆ, ಈ ಭಾರತ ದೇಶದ ಪ್ರಭುತ್ವದ ಒಂದು ಮುಖ್ಯ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ದುಡಿಯುವ ಮನುಷ್ಯನಿಗೂ ಒಂದು ಲಿವಿಂಗ್ ವೇಜ್, ಜೀವನ ಸಾಧಿಸಲಿಕ್ಕಿರುವಂತ ವೇತನವನ್ನ ಒದಗಿಸಬೇಕು. ಅಂದ್ರೆ ಲಿವಿಂಗ್ ವೇಜ್. ಆ ಲಿವಿಂಗ್ ವೇಜ್ ಅನ್ನ ಒದಗಿಸಿದರೆ ನೀವು ಯಾವ ಬಿಟ್ಟಿ ಟ್ರಾನ್ಸ್ಪೋರ್ಟು ನಮಗೆ ಕೊಡಬೇಕಿಲ್ಲ. ನಾವು ಯಾವ ದುಡಿಮೆಯನ್ನ ಮಾಡ್ತೇವೆ, ಇಡೀ ಈ 14 ಕೋಟಿ 140 ಕೋಟಿ ಜನ ಏನಿದೆ ಭಾರತ ದೇಶದಲ್ಲಿ, ನಮ್ಮ ದುಡಿಮೆಯಿಂದ ನಾವೊಂದು ಸಂಪತ್ತನ್ನ ಸೃಷ್ಟಿಸ್ತೇವೆ. ಆ ಸಂಪತ್ತು ನಾವೇ ನಮ್ಮ ಜೀವನವನ್ನ ನಡೆಸಲಿಕ್ಕೆ ಸಾಧಿತವಾಗುವ ರೀತಿಯಲ್ಲಿ ವಾಪಸ್ ಕೊಡೋದಕ್ಕೆ ಲಿವಿಂಗ್ ವೇಜ್ ಅಂತ ಹೇಳೋದು. ಅಂದ್ರೆ ಲಿವಿಂಗ್ ವೇಜ್ ಅಂತ ಹೇಳಿದ್ರೆ ಅರ್ಥ ಏನು? ನಮ್ಮದೇ ಶ್ರಮದಿಂದ ನಾವೇನು ಒಂದು ಪ್ರಪಂಚವನ್ನ, ಜೀವನವನ್ನ ಸೃಷ್ಟಿಸಲಿಕ್ಕಾಗತ್ತೆ, ಅದು ನಾವೇ ಅನುಭವಿಸಲಿಕ್ಕೆ ಸಾಧ್ಯವಾಗಬೇಕು. ಅದು ನೀವು ಕೊಡ್ತೀರಾ? ಇಲ್ಲ, ಕೊಡಕ್ಕಾಗಲ್ಲ.
ನಾವು ಆ ರೀತಿಯಲ್ಲಿ ನಾವೇ ನಮ್ಮನ್ನ ರಚನೆ ಮಾಡಿಸಿದಂತ ಒಂದು ಸಂವಿಧಾನ ಯಾವ ರೀತಿಯಲ್ಲಿ ನಡೆಸಬೇಕು ಅಂತೇಳಿ ನಮ್ಮ ಸಂವಿಧಾನದಲ್ಲೇ ಹೇಳಿದ್ರೆ ಸಾಧ್ಯ ಇಲ್ಲ. ನಾವು ಒಂದು ಸಂವಿಧಾನದ ಅಸೆಂಬ್ಲಿ ಸಮಯದ ಚರ್ಚೆ ಮಾಡಿದ್ದು ಹೇಗೆ ಅಂತ ಹೇಳಿದ್ರೆ, ಈ ಕೂಡಲೇ ನಮಗೆ ಲಿವಿಂಗ್ ವೇಜ್ ಕೊಡಬೇಕು ಅಂತೇಳಿ ಸಂವಿಧಾನದಲ್ಲಿ ಬರೆದ್ರು ನಮಗೆ ಕೊಡಕ್ ಆಗಲ್ಲ, ನಾವು ಒಂದು ಫೇರ್ ವೇಜ್ ಕೊಡ್ತೇವೆ ಅಂತ ಹೇಳಿದ್ರೆ ಕಮಿಟಿ ರಚನೆ ಮಾಡಿ ಫೇರ್ ವೇಜ್ ಕಮಿಟಿಯನ್ನ ಮಾಡಿ ಅವರಾದ್ರೂ ವೇತನದ ಬಗ್ಗೆ 3 ಮಟ್ಟಗಳನ್ನ ಹೇಳ್ತದೆ. ಯಾಕಂದ್ರೆ ದುಡಿಯುವ ಜನಕ್ಕೆ ಯಾವಾಗಲೂ ಈ ನ್ಯಾಯದ ವೇತನ ಅಂದೇಳಿ ಅವರು ಫೇರ್ ವೇಜ್ ಅಂತ ಹೇಳೋದು ಯಾಕೆ? ಲಿವಿಂಗ್ ವೇಜ್ ಇಂದ ಕಡಿಮೆ, ಲಾಭ ಇದ್ರೆ ಕೊಡ್ತೇವೆ ಅಂತ ಹೇಳುವಂಥದ್ದೇ ಫೇರ್ ವೇಜ್. ಆಮೇಲೆ ಏನ್ ಹೇಳ್ತಾರೆ, ಅಷ್ಟು ನಮಗೆ ಕೊಡಕ್ಕಾಗಲ್ಲ, ನಾವು ಕನಿಷ್ಠ ವೇತನ ಕೊಡ್ತೇವೆ ಅಂದ್ರೆ ಮೇಲ್ಮಟ್ಟದಿಂದ ಇಳೀತಾ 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 ಹೋಗ್ತಾರೆ. ಅದೇನಿದೆ ಲಿವಿಂಗ್ ವೇಜ್ ಮೂರನೇ ಮಾಡಿ, ಆದ್ರೆ ಫೇರ್ ವೇಜ್ ಎರಡನೇ ಮಾಡಿ, ಲಾಭ ಇದ್ರೆ ಕೊಡ್ತೇವೆ ಅಂತೇಳಿ. ಆಮೇಲೆ ಕನಿಷ್ಠ ಅಂದ್ರೆ ಮೂರನೇ ಮಾಡಿಯಿಂದ ಎರಡನೇ ಮಾಡಿಗೆ ಇಳಿದು ಮೊದಲನೇ ಮಾಡಿಗೆ ಬರ್ತಾರೆ. ಅದೇನಪ್ಪ ಮೊದಲನೇ ಮಾಡಿಯ ಕನಿಷ್ಠ ವೇತನ? ನೀವು ನಿಮಗೆ ಆಹಾರ, ಬಟ್ಟೆ, ಮನೆ ಇದರ ಖರ್ಚುಗಳಿಗೆ ಏನ್ ಬೇಕು ಅದು ಕನಿಷ್ಠ ಅಂತ ಹೇಳ್ತಾರೆ. ಅದಕ್ಕೆ 15th ILC conference ಅಲ್ಲಿ ತೀರ್ಮಾನ ಮಾಡ್ತಾರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಬದುಕುಳಿಲಿಕ್ಕಿರುವಂತ ವೇತನವನ್ನು ಕನಿಷ್ಠವಾಗಿ ಕೊಳ್ಳೇಬೇಕು. ಏನಪ್ಪ ಬದುಕುಳಿಲಿಕ್ಕೆ ಅಂತ ಹೇಳಿದ್ರೆ, ನಾವು ಮನುಷ್ಯರಿದ್ದೀವಿ, ಜೀವಂತವಾಗಿ ಉಳಿಬೇಕಾದ್ರೆ ಪ್ರತಿ ಒಂದು ನಿಮಿಷಕ್ಕೆ ಒಂದು ಕ್ಯಾಲರಿಯ ಆಹಾರ ನಮಗೆ ಬೇಕಾಗತ್ತೆ. ಒಂದು ದಿವಸಕ್ಕೆ 1440 ನಿಮಿಷಗಳಿವೆ. ಅದು ಸಿದ್ದರಾಮಯ್ಯ ತೀರ್ಮಾನ ಮಾಡಿದಲ್ಲ, ನಾನು ನೀವು ತೀರ್ಮಾನ ಮಾಡಿದಲ್ಲ. ಸಮಯ ಅಂತ ಹೇಳಿದ್ರೆ 24 ಗಂಟೆ ಇದೆ, ಒಂದು ಗಂಟೆಗೆ 60 ನಿಮಿಷಗಳಿವೆ. 60 ಮತ್ತು 24 ಗುಣಾಕಾರ ಮಾಡಿದ್ರೆ 1440 ಅಂತ ಸಿಗತ್ತೆ. ನಾವು ನಮ್ಮ ಪ್ರಾಣವನ್ನ ಉಳಿಸ್ಕೋಬೇಕಾದ್ರೆ ಒಂದು ಕ್ಯಾಲರಿ ಬೇಕು ಅಂತ ಹೇಳಿದ್ರೆ 1440 ನಿಮಿಷಗಳಿರುವಂತ ಒಂದು ದಿನಕ್ಕೆ ಬದುಕಿರಬೇಕಾದರೆ, ಜೀವಂತವಾಗಿರಬೇಕಾದರೆ 14 ಚಪಾತಿ ಅಥವಾ ಇಡ್ಲಿ ತಿನ್ಬೇಕು ಅಂತ ಅರ್ಥ. ಒಂದು ಚಪಾತಿ ಅಥವಾ ಒಂದು ಇಡ್ಲಿಗೆ 100 ಕ್ಯಾಲರಿ ನಮಗೆ ಸಿಗತ್ತೆ. ಒಂದು 24 ಗಂಟೆ ಮಲಗಿರಬೇಕಾದ್ರೆ, ಎದ್ದು ನಿಲ್ಲಕ್ಕಲ್ಲ, 1440 ಕ್ಯಾಲರಿ ಬೇಕು. ಅದನ್ನು ಅವರು ಒದಗಿಸ್ಬೇಕು. ಎದ್ದು ನಿಲ್ಲಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ, ಅಂಗನವಾಡಿ ಘಟಕಕ್ಕೆ ನಡ್ಕೊಂಡು ಹೋಗ್ಬೇಕಾದ್ರೆ, ಅಲ್ಲೋಗಿ ಆಹಾರ ತಯಾರು ಮಾಡ್ಬೇಕಾದ್ರೆ, ಮಕ್ಕಳನ್ನ ಪರಿಪಾಲನೆ ಮಾಡಬೇಕಾದ್ರೆ ಈ 1440 ಯೂನಿಟ್ ಸಾಲದು, ಅದರ ಡಬಲ್ ಆದರೂ ಬೇಕು. 2800 ಕ್ಯಾಲರಿ ಆದರೂ ಒಬ್ಬ ಕನಿಷ್ಠ ಕೂಲಿಗೆ ಒದಗಿಸ್ಬೇಕು ಅಂತ ಹೇಳಿದ್ರೆ ಅದು 14 ಚಪಾತಿ ಅಲ್ಲ, 28 ಚಪಾತಿಯ 28 ಇಡ್ಲಿಯ ಅವಶ್ಯಕತೆ ಇದೆ. ಅದಕ್ಕೆ ಒಂದು ಅರ್ಧ ಕಿಲೋ ಆಹಾರ ದವಸ ಧಾನ್ಯಗಳು ಬೇಕಾಗತ್ತೆ, ಪ್ರೋಟೀನ್ ಬೇಕಾಗತ್ತೆ, ತೈಲ ಬೇಕಾಗತ್ತೆ, ತರಕಾರಿ ಬೇಕಾಗತ್ತೆ. ಅಂಗನವಾಡಿಯಲ್ಲಿ ಅಡಿಗೆ ಮಾಡಬೇಕಾದ್ರೂ ನೋಡಿ ಇದೆಲ್ಲ ಬೇಕಾಗತ್ತಲ್ಲ, ಲೆಕ್ಕ ಆಗ್ಬೇಕಾಗತ್ತೆ. ಆಗ ಕನಿಷ್ಠ ಕೂಲಿ ತೀರ್ಮಾನ ಮಾಡಬೇಕಾದ್ರೂ ಎರಡು ಅಂಶಗಳಿವೆ. ನಾವು ಯಾವ ಉತ್ಪಾದನಾ ಶಕ್ತಿ ನಮ್ಮ ಮೈಯಲ್ಲಿ ನಾವೇ ಕೂಡಿಸ್ಬೇಕು, ಅದಕ್ಕೆ ನಾವು ಕನಿಷ್ಠ ಕೂಲಿಯ ಇದರಲ್ಲಿ ಉತ್ಪಾದನೆ ಮತ್ತು ಉತ್ಪಾದನೆ ಮತ್ತು ಪುನರುತ್ಪಾದನೆ. ಉತ್ಪಾದನೆ ಆಗಬೇಕಾದ್ರೆ ಮನುಷ್ಯನನ್ನ ಪುನರುತ್ಪಾದನೆ ಮಾಡ್ಬೇಕಾಗತ್ತೆ, ಶಕ್ತಿಯನ್ನ ಪುನರುತ್ಪಾದನೆ ಮಾಡ್ಬೇಕಾಗತ್ತೆ. ಇದೆಲ್ಲ ಲೆಕ್ಕ ಹಾಕಿ ಕೊಟ್ಟಂದ ಒಂದು ಕನಿಷ್ಠ ಕೂಲಿ ಏನಿದೆ ಅದೇ CITU ಕೇಳುತ್ತಿರುವಂದ 31 35 ಏನೋ ಕೇಳ್ತಾ ಇದೀವಿ. ಕೇಳಕ್ಕೆ 35 ಕೇಳ.